Audio Jungle. Audio Jungle.
M L ಸಿಗಳು ನಮ್ಮ ಜಾತಿಯಲ್ಲಿ ಎಷ್ಟು ಅಥವಾ ನಿಗಮ ಮಂಡಳಿ ಅಧ್ಯಕ್ಷರುಗಳು ಎಷ್ಟು ಜನ ಅಂತ ಹೇಳ್ಕೊಳ್ಳಕ್ಕೆ ಅದನ್ನು ತುಂಬದಕ್ಕೋಸ್ಕರ ಇವತ್ತು ಮಾದಿಗರನ್ನ ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮನ್ನ ನೀವು ಏನೇ ತಿಳ್ಕೊಳ್ಳಿ, ಮಾದಿಗರು ಸಾಮಾಜಿಕ ನ್ಯಾಯದ ಪರವಾಗಿರುವಂತವ್ರು. ನಮ್ಮ ರಾಜಕಾರಣಿಗಳು ಕುಂತ ಅದು ಏನೋ ಹೃದಯ, ಅದು ಬಿಜೆಪಿಯ ನಾಯಕರಿರ್ಬೋದು, ಕಾಂಗ್ರೆಸ್ ನಾಯಕರಿರ್ಬೋದು, ಅಥವಾ ಜನತಾದಳದ ನಾಯಕರಿರ್ಬೋದು. ಏನ್ ಮಾಡಕ್ಕಾಗತ್ತೆ? ಏನ್ ಮಾಡಕ್ಕಾಗಲ್ಲ. ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ, ಈ ರಾಜ್ಯ ನಡೆದುತ್ತೆ. ರಾಜೀನಾಮೆ ಕೊಟ್ಟು ಕೆಲಸ ಒಂದು ಹೊರಗೆ ಬರ್ರಿ, ಹೊರಗೆ ಬರ್ರಿ. ಮತ್ತೆ ಇನ್ನೊಂದು ಕೊನೆಯದಾಗಿ ಹೇಳ್ಬೇಕು, ಭಾಸ್ಕರ್ ಪ್ರಸಾದ್ ಅವರು ನಿಮ್ಮ ಹೋರಾಟದಿಂದ ಹೆಚ್ಚು ಒಂದು ಒಂದು ನಿಮಿಷ, ಈ ರಾಜ್ಯದಲ್ಲಿ ನೀವು ಮೂವತ್ತೈದು ವರ್ಷ ಹೋರಾಟ ಮಾಡಿದಂತ್ರಿ, ನಲವತ್ತೈದು ವರ್ಷ ಹೋರಾಟ ಮಾಡಿದಂತ್ರಿ. ನಿಮ್ಮನ್ನು ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಎಂದಾದ್ರೂ ಯಾವ ಸರ್ಕಾರನ ಯಾವುದು ಬ್ಯಾಕ್ಲಾಗ್ಗಳನ್ನು ನಿಲ್ಸೋದಕ್ಕೋಸ್ಕರ ನಿಮ್ಮ ಹೋರಾಟ ನಡೆದಿದ್ದಾನೆ? ಎಂದಾದ್ರೂ ನೀವು ಒಳ ಮೀಸಲಾತಿ ಆಗುವವರೆಗೆ ನೀವು ಉದ್ಯೋಗಗಳನ್ನು ತುಂಬಬೇಡ್ರಿ ಅಂತ ಯಾರಿಗಾದ್ರೂ ನೀವು ಹೋರಾಟದ ಮುಖಾಂತರ ಹೇಳಿದ್ರ? ಆ ಯೋಗ್ಯತೆ ನಿಮಗಿಲ್ಲ. ಇವತ್ತು ವಿರೋಧ ಮಾಡ್ತಾ ಇದ್ರಿ, ಯಾತಕ್ಕೋಸ್ಕರ ವಿರೋಧ ಮಾಡ್ತೀರಿ? ಯಾರನ್ನ ಯಾರನ್ನ ಮೆಚ್ಚೋದಕ್ಕೋಸ್ಕರ ಇವತ್ತು ಹೋರಾಟ ಮಾಡ್ತಾ ಇದ್ರಿ ಅಲ್ರಿ? ಅವರವರ ತಾಕತ್ತು, ಅವರವರ ವಿಷಯ ಆಧಾರಿತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋದಕ್ಕೋಸ್ಕರ ನೀವು ಅದ್ರ ವಿರುದ್ಧ ಮಾತಾಡಬಾರ್ದ? ಮತ್ತೆ ನೀವ್ ಯಾರ ಪರವಾಗಿ ಮಾತಾಡ್ತೀರಿ? ಆಯ್ತು, ನಾವು ಅವ್ರ ಅವ್ರ ವಿರುದ್ಧ ಮಾತಾಡಲ್ಲ, ಓಕೆ, ಬಟ್ ನೀವ್ ಯಾರ ಪರವಾಗಿ ಮಾತಾಡ್ತೀರಿ? ಈ ಪ್ರಶ್ನೆಯನ್ನು ನಾವು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿಗೆ ಕೇಳಬೇಕಾಗತ್ತ. ಇದನ್ನ ನಿಲ್ಲಿಸುವಂತದ್ದು ರಥಯಾತ್ರೆ ಮೂಲಕ, ಪಾದ ಪಾದಯಾತ್ರೆ ಮುಖಾಂತರ, ಮತ್ತೊಮ್ಮೆ ಅರವತ್ತನೇ ಪಾದಯಾತ್ರೆಗಳ ಮುಖಾಂತರ ಈ ಬ್ಯಾಕ್ಲಾಗ್ಗಳನ್ನ ನಿಲ್ಲಿಸಿರುವಂತದ್ದು, ಮತ್ತೊಮ್ಮೆ ಈ ಹುದ್ದೆಗಳನ್ನು ತುಂಬುವಂತದನ್ನು ನಿಲ್ಲಿಸಿರುವಂತದ್ದು, ಅದರ ಕೀರ್ತಿ ಇವತ್ತು ಕ್ರಾಂತಿಕಾರಿ ಮೀಸಲಾತಿ ಹೋರಾಟದ ರಥಯಾತ್ರೆಯ ಪಾದಯಾತ್ರೆಯ ರೂವಾರಿಗಳಾದಂತ ಭಾಸ್ಕರ್ ಪ್ರಸಾದ್ ಮತ್ತು ಭೀಮಸೇನಾದಿಗಳು ಎಂಬ ಸತ್ಯವನ್ನು ಕೂಡ ನಾನು ಇದ್ರ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವ್ಯಾರು ಹೆಚ್ಚಿಗೆ ನಿಮ್ಮ ಮುಂದೆ ನಮ್ಮ ಪೌರುಷ ತೋರ್ಸೋದಕ್ಕೋಸ್ಕರ ನಿಮ್ ಬಂದಿಲ್ಲ. ಹೊಟ್ಟೆಯಲ್ಲಿರುವಂತ ಕಿಚ್ಚಿಂದ ಹೊರಗಡೆ ಹೇಳ್ಬೇಕಾಗತ್ತೆ. ನಮ್ಮನ್ನು ಯಾವನು ಬೈತಾನೋ, ಯಾವನು ಹೊಡಿತಾನೋ, ನಮ್ಗೆ ಯಾರು ನಿಷ್ಠೂರು ಕಟ್ಟಿಗಂತಾರೋ, ನಮ್ಮನ್ನ ರಾಜಕೀಯದಿಂದ ಯಾವನು ಸೇರಗರೋ, ಏನಾಗ್ಬೇಕಾಗಿಲ್ಲ.
ನಿಮ್ ತಾಕತ್ತಿದ್ರೆ ಬೆಳಿತೀರಿ, ತಾಕತ್ತಿರ್ಲಾರ್ದವನು ಬೆಳಕಾಗಲ್ಲ. ನೀವು ಯಾರ್ದಾದ್ರೂ ಹಣೆ ಬರ್ನ ಕಸಂದ್ರೆ ಮಾಧುಸ್ವಾಮಿ ಕೊಡ್ಲಿ ಹಣೆ ಬರ ಯಾವನನ್ನು ಕಸಬೇಕಾಗತ್ತ? ಇಲ್ಲ. ಅದಕ್ಕೋಸ್ಕರ ಇವತ್ತು ಮತ್ತೊಮ್ಮೆ ಮುಂಬಡ್ತಿ ಬಗ್ಗೆ ಮುಂಬಡ್ತಿ ನಿಲ್ಲಿಸ್ಬೇಕನ್ನೋದಕ್ಕೋಸ್ಕರ ಇವತ್ತು ಏನು ಹೋರಾಟ ನಡ್ತಾ ಇದೆ. ಈ ಹೋರಾಟದಲ್ಲಿ ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಮುಂಬಡ್ತಿಯ ಏನು ನಿಮ್ಮ ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆಯನ್ನ ನಿಲ್ಲಿಸಬೇಕೆಂಬ ಎಚ್ಚರಿಕೆಯನ್ನ ಇವತ್ತು ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಭಾಸ್ಕರಣ್ಣ ಭಾಸ್ಕರಣ್ಣ ನಾವು ನಿಮ್ ಜೊತೆಗೆ ಇದ್ದೀವಿ. ನೀವು ಇವತ್ತು ಈ ರಾಜ್ಯದಲ್ಲಿ ಎಬ್ಬಿಸಿರುವಂತಹ ಕೂಳು ಎಚ್ಚರಿಕೆ, ಈ ಪ್ರಜ್ಞೆ, ಹಿಂದೆ ನಾವು ಏನೇ ಹೋರಾಟ ಮಾಡಿದ್ರು ಕೂಡ ಇವತ್ತು ಪರ್ಟಿಕ್ಯುಲರ್ ಆಗಿ ಮಾದಿಗರ ಬಗ್ಗೆ, ಮಾದಿಗ ನಾನು ನಾನು ನಿಮ್ ಜೊತೆಗೆ ಇದ್ದೀನಿ ಅಂತ ಅವ್ರ ಜೊತೆಗೆ ನೀವು ಇವತ್ತು ಹೇಳುವಂತ ತಾಕತ್ತನ್ನು ಬೆಳೆಸಿಕೊಟ್ಟಿದ್ರಿ. ನಾನು ಕೂಡ ಈ ವೇದಿಕೆ ಮುಖಾಂತರ ಹೇಳ್ತೇನೆ, ನಾವು ನಮ್ಮ ಕುಟುಂಬ, ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಜನಗಳು, ನಮ್ಮ ರಾಯಚೂರು ಜಿಲ್ಲೆಯಿಂದ ಮನೆ ಮಠ ಮಾರಾದ್ರೂ ಕೂಡ ಈ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀವಿ. ಇದು ಸತ್ಯ ಎಂಬ ಮಾತನ್ನು ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ, ಜೈ ಮರಿಯಪ್ಪ, ಜೈ ಪ್ರಸಾದ್, ಜೈ ಭೀಮಸೇನ. ನನ್ನ ಮಾದಿಗ ಸಮಾಜದ ಒಡನಾಡಿಗಳೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತ ಕಾರಣಕರ್ತರಾದಂತ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರೇ ಹಾಗೂ ಅವರ ನೇತೃತ್ವದ ನನ್ನೆಲ್ಲ ಭೀಮಸೇನಾನಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಈ ಕಾರ್ಯಕ್ರಮ ಈಗಾಗಲೇ ಒಳ ಮೀಸಲಾತಿ ಬಗ್ಗೆ ಎಲ್ಲ ವಿಚಾರಗಳನ್ನ ಅರುಣ್ ಕುಮಾರ್ ಅವರು, ಅಣ್ಣ ನಾರ ನಾರಾಯಣ ಸ್ವಾಮಿ ಅವರು ಸುದೀರ್ಘವಾದಂತ ವಿಚಾರಗಳನ್ನ ತಮ್ಮ ಜೊತೆಗೆ ಹಂಚಿದ್ದಾರೆ. ಪುನಃ ನಾನು ಆ ವಿಚಾರಗಳನ್ನ ಮಾತಾಡಕ್ಕೆ ಹೋಗಲ್ಲ. ನಾನು ಒಂದು ಎರಡು ಮೂರು ನಿಮಿಷದಲ್ಲಿ ನನ್ನ ಅನಿಸಿಕೆಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿಗೋಸ್ಕರ ಏನು ಮಾದಿಗರು ಎ ಬಿ ಸಿ ಡಿ ವರ್ಗೀಕರಣ ಆಗ್ಬೇಕಂತ ಏನು ಹೋರಾಟ ಮಾಡಿದರು, ಅವರೆಲ್ಲರ ಮಹನೀಯರಿಗೆ ನಾವೆಲ್ಲರೂ ನಮ್ಮ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸಲೇಬೇಕಾಗತ್ತೆ.
ಚೂರು ನನಗೆ ಆಮೇಲೆ ಹಾಕ್ತೀರಾ? ಹೊರಡ್ಲಾ? ಆಮೇಲೆ ಸ್ವಲ್ಪ ಕಳಿಸ್ತೀನಿ.
ಅದ್ರ ಜೊತೆಗೆ ಈ ದಕ್ಷಿಣ ಭಾರತದಲ್ಲಿ ಮಾದಿಗ ಮೀಸಲಾತಿ ಹೋರಾಟಕ್ಕೋಸ್ಕರ, ಎ ಬಿ ಸಿ ಡಿ ವರ್ಗೀಕರಣಕ್ಕೋಸ್ಕರ ಈ ದಕ್ಷಿಣ ಭಾರತಕ್ಕೆ ಈ ಹೋರಾಟದ ಕಿಚ್ಚನ್ನು ಹಚ್ಚಿದಂತ ಅಣ್ಣ ಮಂದಕೃಷ್ಣ ಮಾದಿಗವರನ್ನು ಕೂಡ ನಾವು ಇವತ್ತು ನೆನೆಯಲೇಬೇಕಾಗತ್ತೆ.
ನೈಟ್ ಆದ್ರೂ ಪರವಾಗಿಲ್ಲ, ಕಳಿಸಿ. ಒಂದು ಐದು ಆರು ಗಂಟೆಗೆ ಒಂದು ಲೈವ್ ಹೋಗ್ತಾ ಇದೆ ತಾನೆ ನೀವು?
ಅವರ ನಿರಂತರವಾದಂಥ ಹೋರಾಟ ನಮ್ಮ ಕರ್ನಾಟಕದ ಮೇಲೆ ಅವರ ನೆರಳಿದೆ.
ಅದಕ್ಕೋಸ್ಕರ ಅವರನ್ನ ನೆನೆಯದೆ ಈ ಒಳ ಮೀಸಲಾತಿಯ ಯಾವುದೇ ವಿಚಾರಗಳನ್ನ ನಾವು ಮಾತಾಡಲಿಕ್ಕೆ ನಮಗೆ ನೈತಿಕ ಹಕ್ಕು ಇರಲ್ಲ ಎಂಬ ಮಾತನ್ನು ಕೂಡ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ರಾಜಕಾರಣಿಗಳಿಗೂ ಮತ್ತು ಸಾಮಾನ್ಯ ನಮ್ಮ ಮಾದಿಗ ಸಮಾಜಕ್ಕೆ ಈ ರಾಜ್ಯದಲ್ಲಿ ಯಾರಿಂದ ಒಳ ಮೀಸಲಾತಿ ತಡೆಯಲಾಗುತ್ತಿತ್ತು, ಯಾತಕ್ಕೋಸ್ಕರ ತಡೆಯಲಾಗುತ್ತಿತ್ತು, ಅದಕ್ಕೆ ಮುಖ್ಯ ಕಾರಣ ಏನನ್ನೋದು ಮಾದಿಗ ರಾಜಕಾರಣಿಗಳಿಗೂ ಗೊತ್ತು, ಇನ್ನಿತರ ರಾಜಕಾರಣಿಗಳಿಗೂ ಗೊತ್ತು. ಈ ಸತ್ಯ ಎಲ್ಲ ಜನರಿಗೂ ಗೊತ್ತಿದೆ. ಆದ್ರೆ ಇವತ್ತು ಬಲಿಪಶು ಆಗಿರುವಂತದ್ದು ಯಾರು? ಅದು ನನ್ನ ಮಾದಿಗ ಸಮಾಜ ಮಾತ್ರ. ಮಾದಿಗ ಸಮಾಜಕ್ಕೆ ಎಲ್ಲಾ ಸಮುದಾಯಗಳಿಂದ ಅನ್ಯಾಯ ಆಗಿದೆ. ಇವತ್ತು ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಕಾಂಗ್ರೆಸ್ನ ವಿರುದ್ಧ ಮಾತಾಡೋಣ ಅಂತ ಹೇಳ್ತಾರೆ. ನಾನು ಕೂಡ ಕಾಂಗ್ರೆಸ್, ನಾನೊಬ್ಬ ರಾಜ್ಯದ ಪ್ರತಿನಿಧಿ, ನಾನು ಒಂದು ಪಕ್ಷದ ಪ್ರತಿನಿಧಿ. ಇವತ್ತು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ನ ನಾಯಕರುಗಳು ಕಾಂಗ್ರೆಸ್ನ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಯಾರು ಮಾತಾಡಿಲ್ಲ ಹೇಳಿ? ಬಿ ಕೆ ಹರಿಪ್ರಸಾದ್ ಅವರು ಮಾತಾಡಿಲ್ವಾ? ಬಿ ಆರ್ ಪಾಟೀಲ್ ಅವರು ಮಾತಾಡಿಲ್ವಾ? ಇನ್ನಿತರ ಎಷ್ಟು ಜನರು ಬೇಕು ನಿಮಗೆ? ಮತ್ತೆ ನಮ್ಮ ರಾಜಣ್ಣ ಅವರು ಮಾತಾಡಿಲ್ವಾ? ಮತ್ತೆ ಅವರೆಲ್ಲರೂ ಕಾಂಗ್ರೆಸ್ ಅಲ್ವಾ? ಅರೆ, ಅವರೆಲ್ಲರೂ ಪಕ್ಷದ ವಿರುದ್ಧ ಆಗಲಿ ಪ್ರಶ್ನೆ ಮಾಡುವಂತದ್ದನ್ನ ಅವ್ರು ಮಾಡ್ತಾ ಇದ್ರೆ, ಮತ್ತು ಕಾಂಗ್ರೆಸ್ನಲ್ಲಿರುವಂತ ನೀವುಗಳು ಮಾಡ್ತಿರೋದೇನು? ನಿಮಗೇನು ಬ್ಯಾನಿ? ಪ್ರಶ್ನೆ ಮಾಡೋದಕ್ಕೆ ನಿಮಗೇನು ಬ್ಯಾನಿ? ಮಾದಿಗರ ಹಕ್ಕನ್ನ ಕೇಳೋದಕ್ಕೋಸ್ಕರ ನಿಮ್ಗೇನು ಬ್ಯಾನಿ? ಮತ್ತೆ ಅವರು ಮಂತ್ರಿಗಳಿದ್ದಾರೆ, ಅವ್ರು ಕೇಳ್ತಾರೆ. ಬಸವರಾಜ ರಾಯರೆಡ್ಡಿ ಕೂಡ ಈ ರಾಜ್ಯದ ಸರ್ಕಾರದ ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡಿದರು. ಮತ್ತೆ ಅವ್ರು ಏನಾಗಿದೆ? ಅವರು ಹುದ್ದೆಗಳನ್ನು ಕಳ್ಕೊಂಡ್ರೆ, ಮಂತ್ರಿಗಿರಿಯನ್ನು ಏನಾದ್ರೂ ಕಳ್ಕೊಂಡ್ರೆ? ಮತ್ತೆ ಇಲ್ಲಿರುವಂತ ನಮ್ಮ ಕಾಂಗ್ರೆಸ್ನಲ್ಲಿರುವಂತ ರಾಜಕಾರಣಿಗಳನ್ನ, ಇಲ್ಲಿರುವಂತ ಮಿನಿಸ್ಟರ್ಗಳನ್ನ, ಇಲ್ಲಿರುವಂತ ನಿಗಮ ಮಂಡಳಿಯ ಅಧ್ಯಕ್ಷರುಗಳನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ನೀವು ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಮಾದಿಗರ ಹಕ್ಕನ್ನ ಕೇಳುವಂತ ಕೆಲಸ ನಿಮ್ಮಿಂದ ಆಗ್ಬೇಕಾಗಿತ್ತು. ನೀವು ಅಲ್ಲಿ ಕೂತಿರುವುದು ಮಾದಿಗರ ಮಾದಿಗರ ಆಶ್ರಯದಿಂದ ಮಾತ್ರ ನೀವು ಅಲ್ಲಿ ಕೂತ್ಕೊಳ್ಳಕ್ಕೆ ಸಾಧ್ಯತೆ ಆಗಿದೆ. ಈ ಪ್ರಶ್ನೆಯನ್ನು ನಾವು ಇವತ್ತು ಕೇಳ್ತಾ ಇದ್ದೀವಿ. ನಾನು ಕಾಂಗ್ರೆಸ್ನಲ್ಲಿ ಇರ್ಬೋದು, ಇವತ್ತು ಕಿತ್ತು ಹೋಗಿದ್ದಾರ? ನಾವು ಹಿಂದಿನ ಸಭೆಯಲ್ಲಿ ಕೂಡ ಹೇಳ್ತೀನಿ, ನನ್ನನ್ನು ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡಿದ್ರೆ ಪರವಾಗಿಲ್ಲ, ನನಗೆ ಸಮಾಜ ಮುಖ್ಯ, ಮಾದಿಗ ಸಮಾಜ ಮುಖ್ಯ.
ಮಾದಿಗ ಸಮಾಜ ಇದ್ರೆ ನನ್ನ ಬದುಕು, ಮಾದಿಗ ಸಮಾಜ ಇದ್ರೆ ನನ್ನ ರಾಜಕೀಯ, ಮಾದಿಗ ಸಮಾಜ ಇದ್ರೆ ನನ್ನ ಅಂತಸ್ತು, ಸ್ಟೇಟಸ್. ನೀವೆಲ್ಲ ಹೋಗಿರಂತದ್ದು ರಿಸರ್ವೇಶನ್ ತೆಗೆದುಕೊಂಡು ರಾಜಕಾರಣ ಮಾಡ್ತಾ ಇದ್ರಿ. ಮತ್ತೆ ಬಲಿಪಶು ಆಗಿರುವಂತ ಮಾದಿಗರ ಬಗ್ಗೆ ರಿಸರ್ವೇಶನ್, ಇಂಟರ್ನಲ್ ರಿಸರ್ವೇಶನ್ ಕೊಡೋದಕ್ಕೋಸ್ಕರ ನೀವು ಧ್ವನಿ ಎತ್ತಲ್ಲ ಅಂತಂದ್ರೆ ಧ್ವನಿ ಎತ್ತವ್ರೆ ನೀವು ಅಪರಾಧಿಗಳಂತ ಏನ್ ಹೇಳ್ತಾ ಇದ್ರಲ್ಲ, ನಿಮಗೊಂದು ಧಿಕ್ಕಾರ ಬರಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ರಾಜ್ಯದಲ್ಲಿ ಭಾಸ್ಕರ್ ಪ್ರಸಾದ್ ಅವರ ಈ ತಂಡ ಭೀಮಸೇನಾನಿಗಳು ಯಾರವರ ಮನೆಗೋಸ್ಕರ ಏನಾದ್ರೂ ಹೋರಾಟ ಮಾಡ್ತಾ ಇದ್ದಾರ? ಅವ್ರ ಬದುಕಿಗೋಸ್ಕರ ಏನಾದ್ರೂ ಹೋರಾಟ ಮಾಡ್ತಾ ಇದ್ದಾರ? ಅಥವಾ ಯಾವ್ದಾದ್ರು ರಾಜಕಾರಣದ ಕುರ್ಚಿಗೋಸ್ಕರ ಹೋರಾಟ ಮಾಡ್ತಾ ಇದಾರ? ಇಲ್ಲ. ಸುಮಾರು ಮೂರು ತಿಂಗಳಿಂದ ಭಾಸ್ಕರ್ ಪ್ರಸಾದ್ ಅವರು ಮತ್ತು ಭೀಮಸೇನಾನಿಗಳು ತಮ್ಮ ಹೆಂಡರನ್ನ, ಮಕ್ಕಳ, ತಂದೆ ತಾಯಿಗಳನ್ನ ಎಲ್ಲರನ್ನೂ ಬಿಟ್ಟು ಹಗಲು ರಾತ್ರಿ ಈ ಸಮಾಜಕ್ಕೋಸ್ಕರ ನಾವೇನಾದ್ರೂ ಕೊಡಿ ಕೊಡಬೇಕು, ಯಾರಾದ್ರೂ ಒಬ್ರು ನಿಷ್ಠುರ ಆಗ್ಲೇಬೇಕು, ಯಾರಾದ್ರೂ ಒಬ್ರು ಈ ಹೋರಾಟದ ಹಾದಿಯಲ್ಲಿ ಹೆಜ್ಜೆಗಳನ್ನು ಆಗಬೇಕು ಅಂತ ಹೆಜ್ಜೆಗಳನ್ನಿಡುವಂತ ನಿಟ್ಟಿನಲ್ಲಿ ಅವರಿಂದ ಈ ರಾಜ್ಯಕ್ಕೆ ದೊಡ್ಡ ಕೊಡುಗೆ ಆಗಿದೆ. ಏನು ಅದು ಕೊಡುಗೆ? ಇವತ್ತೇನು ಈ ರಾಜ್ಯದಲ್ಲಿ ಮಾದಿಗರು ತಮ್ಮನ್ನ ಮಾದಿಗಂತ ಹೇಳಲಿಕ್ಕೆ ಇಷ್ಟಪಡ್ತಿರ್ಲಿಲ್ಲ ಈ ಭಾಗದಲ್ಲಿ. ಅದು ಮೈಸೂರು, ಚಾಮರಾಜನಗರ, ಹಾಸನ, ಬೆಂಗಳೂರು, ರಾಮನಗರ ಈ ಭಾಗದಲ್ಲಿ ನಾನು ಮಾದಿಗಂತ ಹೇಳ್ಕೊಳ್ಳಾರ್ದೆ ಮಾದಿಗ ಇದ್ರು ಕೂಡ ಹೇಳಿ ಏಕೆ ಅಂತ ಹೇಳ್ಕೊಂಡು ಇನ್ನೊಬ್ಬರ ಗುಲಾಮರಾಗಿದ್ರಲ್ಲ, ಅವ್ರನ್ನ ಗುಲಾಮರಾಗಿ ತಡೀತಿರಲ್ಲ, ಅವ್ರನ್ನ ಧಿಕ್ಕರಿಸಿ ನಾನು ಮಾದಿಗೆಂಬ ಸತ್ಯವನ್ನು ಹೇಳಿಸಿದಂತ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಭಾಸ್ಕರ್ ಪ್ರಸಾದ್ ಅವರ ಈ ಭೀಮ ಸೇನಾನಿಗಳ ತಂಡ ಎಂಬ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನೀವು ಚಾಮರಾಜನಲ್ಲಿ ನೋಡ್ಬೋದು, ಮೈಸೂರಲ್ಲಿ ನೋಡ್ಬೋದು, ನನ್ನ ಮಾದಿಗ ಸಮಾಜ ಇನ್ನೊಂದು ಸಮಾಜದ ಮುಂದೆ ಹಾಲು ಕುಡಿಯಕ್ ಆಗ್ತಾ ಇಲ್ಲ, ಚಹಾ ಕುಡಿಯಕ್ ಆಗ್ಬಾರ್ದು, ಅವ್ರು ಚಹಾ ಕುಡಿಬಾರ್ದು, ಅವರು ಎದುರುಗಡೆ ನಿಂತು. ಇಂಥ ಪರಿಸ್ಥಿತಿ ಎಲ್ಲಿದೆ? ಚಾಮರಾಜನಗರದಲ್ಲಿದೆ, ಮೈಸೂರಲ್ಲಿದೆ, ರಾಮನಗರದಲ್ಲಿದೆ, ಹಾಸನದಲ್ಲಿದೆ, ಬೆಂಗಳೂರು ಸುತ್ತಮುತ್ತಲಿದೆ. ಮತ್ತು ಇದೆಲ್ಲ ಧಿಕ್ಕರಿಸಿ ನಾವು ನಿಮ್ ಜೊತೆಗಿದ್ದೀವಿ, ನಾವು ನಿಮಗೆ ಶಕ್ತಿ ಕೊಡ್ತೀವಿ. ಈ ರಾಜ್ಯದಲ್ಲಿ ಮೂವತ್ತೈದರಿಂದ ನಲವತ್ತು ಲಕ್ಷ ಜನರು ಮಾದಿಗರಿದ್ದೇವೆ. ನಾವು ನಿಮ್ಮ ಸಹಕಾರವನ್ನು ಕೊಟ್ಟು ನಿಮ್ಮನ್ನು ಮಾದಿಗರ.